ಅದ್ಯಾಕೆ ಆವಾಗಿಂದ ಒಂದೇ ಸಮನೆ ನಿಂತಿದ್ದ ಕಾಲು ನಿಂತ್ಕೊಂಬಂಗಿಲ್ಲ, ಒಂದೇ ತಗೇನೆ ಅತಾಗಿತ್ತಾಗ ಸುಮ್ಮನೆ ಅಡ್ಡಾಡ್ತಿದೀಯಲ್ಲೇ?
ಮತ್ತಿನ್ನೇನು, ನಿನ್ ಮಗ ಸೊಸೆ ಹೇಳ್ದಂಗೆ ಬೆಳಗ್ಗೆನೆ ಎತ್ತಾಗ ಅದೇ ಹೋಗಿರೆ ಅಲ್ಲ. ಮನೆಗೆ ಮನುಷ್ಯರ ಇದಾರೆ, ಹಿರಿಯರ ಅನಿಸ್ಕೊಂಡಿರ ಅತ್ತೆ ಮಾವ ಇದಾರೆ, ಹೇಳೋಗ ನಂಬದು ಒಂಚೂರನ ಬೇಡವೆ. ನೀನ್ ಬೇಡ ಬಿಡು, ನೀನ್ ಹೊರಗೆ ಅಲ್ಲಿ ಇಲ್ಲಿ ಎಲ್ಲಾನ ಅಡ್ಡಾಡ್ತಿರ್ತೀಯ. ನಾನ್ ಮನೆಗೆ ಗುಂಡ್ಕಲ್ ಕುಕಂಡ್ ಕುಕೊಂಡಿರ್ತೀನಿ ತಾನೆ, ನನ್ಗನ ಹೇಳೋದ್ ಬೇಡವೆ. ಅಲ್ಲ ಹೋಗ್ಲಿ, ಅವ್ನ್ ಗಂಡಸು, ಹೋದ್ರು ಹೋದ. ಇವಳು ಹಿಂದೆ ಹಂಗೆ ಕುಣ್ಕೊಂಡ್ಕೊಂಡು ಹಂಗೇನೆ ಮೇಕಪ್ ಮಾಡ್ಕೊಂಡು ಜುಟ್ಟ ಹಾಕೊಂಡು ಹೋಗ್ತಾಳಲ್ಲ. ಅತ್ತೆ ನಾವ್ ಹಿಂಗ್ ಹೋಗ್ತೀವಿ, ಇಂಥ ಕೆಲ್ಸಕ್ಕೆ ಹೋಗಿ ಬರ್ತೀವಿ, ಇಷ್ಟೊತ್ತಿಗೆ ಬರ್ತೀವಿ ಅಂತ ಹೇಳೋಗ್ ಬರ್ತಾನೆ. ಏನೋ ಇತ್ತೀಚೆಗಂತೂ ಭಯ ನಯ ಇಲ್ಲ, ಹಿರಿಯರಂದ್ರೆ ಗೌರವ ಇಲ್ಲ, ಅತ್ತೆಗಂತೂ ಬೆಲೆನೇ ಕೊಡಲ್ಲ.
ಬಾಬಾ, ಇದ್ಯಾವಾಗಿಂತ ಬಂತೆ ಬುದ್ಧಿ ಚಂದ್ರಿ ನಿನಗೆ? ಒಬ್ಬೋ ಅತ್ತೆ ಸ್ಥಾನದಾಗಿದ್ದು ನಿನಗೆ ಬೆಲೆ ಸಿಗಬೇಕೇನು? ಹ್ಞೂ, ನೀನು ಸೊಸೆಗೆ ಬೆಲೆ ಕೊಟ್ಟಿದ್ರೆ ಅವರು ನಿನ್ಗೆ ಅತ್ತೆ ಅನ್ಕೊಂಡು ಬೆಲೆ ಕೊಡ್ತಾರೆ ಕಣೆ. ನೀನೆಂತಾನೆ ಅವ್ರಿಗೆ ಬೆಲೆ ಕೊಟ್ಟಿದ್ದೆ ಹೇಳು?
ಮಾತೆತ್ತಿದ್ರೆ ಸಾಕಪ್ಪ, ಮಾತೆತ್ತಿದ್ರೆ ಸಾಕಪ್ಪ, ತೆಕ್ಕೆರೆ ಕಚ್ಚರೆ ಕಟ್ಕೊಂಡು ಬರ್ತೀರ ಹಂಗೆ ನನ್ನ ಮೇಲೆ ಎಲ್ಲರೂ. ನಾನು ಏನು ಹೇಳ್ದೆ ಇವಾಗ, ಮಗ ಸೊಸೆ ಹೇಳ್ದಂಗೆ ಎಲ್ಲ ಹೋಗ್ಯಾರೆ, ಅದು ಎಲ್ಗ್ ಹೋದ್ರೆ ಏನ್ ಕತಿಯೋ. ನೆನ್ನೆಯಿಂದ ಅವಳು ಯಾಕೆ ಹಂಗೇನೆ ಸಪ್ಪೆ ಮುಖ ಮಾಡ್ಕೊಂಡು ಕುತ್ಕೊಂಡಿದ್ಲಲ್ಲ, ಏನನ ಆರೋಗ್ಯ ಸರಿಗಿಲ್ವೇನೋ ಅಂತ ನಾನು ನಿನ್ ಜೊತೆಗೆ ಮಾತಾಡ್ತ ನೋಡು. ನನಗೆ ಬುದ್ಧಿ ಇಲ್ಲ.
ಬುದ್ಧಿ ಇಲ್ದಿರೋದಕ್ಕೆ ಮತ್ತೆ ಇಂಥ ಒಳ್ಳೆ ಸೊಸೆ ಸಿಕ್ಕಿದ್ರು ಹೆಂಗೆ ಕಾಪ್ರ ಮಾಡಬೇಕು ಅಂತ ಗೊತ್ತಿಲ್ಲ. ಸೊಸೆ ಮಗನ ತೆಗೆ ಹೆಂಗಿರ್ಬೇಕು ಅಂಬೋದು ಗೊತ್ತಿಲ್ಲ. ಬರೇ ಯಾವಾಗೂ ಸುಟ್ಕಾಗೆ ಥರ ಹಂಗೇನೆ ಪುಕ್ಕ ಕಿತ್ಕಾಗೆ ಆಡ್ದಂಗೆ ಆಡ್ತಾಳೆ ಹಂಗೆ ಯಾವಾಗೂ.
ಪುಕ್ಕ ಕಿತ್ತು ಕಾಗೆ ಸುಟ್ಕಾಗೆ ಅಂತ ಯಾತ್ಯಾತ ಹೇಳ್ತೀರಲ್ರಿ?
ನೀನು ಮುಸುಳಿ ನೋಡಿದ್ರೆ ಹಂಗೆ ಅನ್ಸೋದು ಮತ್ತೆ, ಹಂಗೆ ಯಾವಾಗೂ ಹಂಗೇನೆ ಒಳ್ಳೆ ಹಂಗೆ ಬೆಂಕಿಗೆ ಬಿದ್ದಂಗೆ ನೊಣದ ಥರ ಆಡ್ತಾಳೆ ಹಂಗೆ.
ಏ ಅಪ್ಪ, ಎಂತೆಂಥವು ಅಂತೀಯ ಮಾರಾಯ, ಒಂದನ ಅದಕ್ಕೇನ ಅರ್ಥವಿಲ್ಲ ಏನಿಲ್ಲ.
ಹ್ಞೂ, ನೀನು ಅರ್ಥ ಹುಡಿಕೊಂಡೆ ಮಾತಾಡು. ಈಗೇನು ಯಾತಪ್ಪ ಆವಾಗ ಏನೋ ಇಬ್ಬರೂ ವಾಚಾಡ್ತಿದ್ದೀರಾ? ಹಾಂ, ಬಂದ್ರೇನಪ್ಪ, ಬರ್ರಿ. ಎಲ್ಲೋ ಹೊರಗೆ ಹೋಗಿದ್ದಂಗೆ ಇದ್ದೀರಾ? ಅದನ್ನೇ ನಿಮ್ಮ ಅಮ್ಮ ಒಳ್ಳೆ ಕವ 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 ಬಡ್ಕೊಂತಿದ್ಲು. ಅದಕ್ಕೆ ಯಾವಾಗೂ ಬಡ್ಕೊಂಬದೇ ಅಲ್ಲ, ಇನ್ನೇನು ಕೆಲಸ ಹೇಳು? ನನಗೆ ಹೇಳೋಗಿಲ್ಲ, ಮಗ ಸೊಸೆ ಎಲ್ಗೆ ಹೋಗ್ಯಾರೋ ಏನೋ, ಹಿರಿಯರಿಗೆ ಬೆಲೆ ಕೊಡಲ್ಲ, ದೊಡ್ಡವ್ರ ಮನೆಗಿದ್ದೀವಿ ಅಂಬೋದು ಅವ್ರಿಗೆ ಭಯನಯ ಇಲ್ಲ ಅವಳ್ದು ಅಂತ ಬಡ್ಕೊಂತಿದ್ಲಪ್ಪ. ಈ ಕಡೆ ಕಿವಿ ಕೇಳಿಸ್ಕೊಂಡು ಈ ಕಡೆ ಕಿವಿಗೆ ಬಿಡ್ಬೇಕು ಅಷ್ಟೇ ಅಲ್ವೇ ನಿಮ್ಮ ಅಮ್ಮನ ತಗೆ. ಅದನ್ನೇ ಮಾತಾಡ್ತಿದ್ವಿ, ಇನ್ನೇನು ಮಾಡೋಣ, ಬರ್ರಿ ಒಳಕ್ಕೆ.
ಎಲ್ಗೋಗಿದ್ರ ಬೆಳಗ್ಗೆನೆ? ಮನೆಗೆ ಹೇಳೋಗ್ಬೇಕಂತ ಗೊತ್ತಾಗಲ್ಲೇ?
ಅಮ್ಮ, ನಾವೇನು ಎತ್ತಗೆ ನಾಳು ಬಡ್ಕೊಂಡು ಹೋಗಿರಲಿಲ್ಲ. ಹಾಂ, ನಿಂಗೊಂದು ಒಳ್ಳೆ ಸುದ್ದಿ ಹೇಳೋಣ ಅಂತನ, ಅದಕ್ಕೆ ಒಂದು ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ದಂಗೆ ಹೋದ್ವಿ, ಬಂದು ಹೇಳೋಣ ಅಂತ. ಅಷ್ಟೊತ್ತಿಗೆ ಹಂಗೆ ಮನೆ ರಂಪ ಮಾಡಿಕ್ತೀಯ ಹಂಗೇನೆ.
ಅದೇನ್ ಸಂತೋಷದ ಸುದ್ದಿ ಹೇಳಕ್ಕೆ ಮನೆಗೆ ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಹೋಗ್ಬೇಕಾ?
ಹ್ಞೂ, ನಿಂತಾಗ ಯಾವತ್ತು ತಾನೇ ఏంದನ ನೀನು ಹಿಂಗೆ ನೆಟ್ಟಗೆ ಯಾರ ತಗನ ಮಾತಾಡ್ತೀಯ? ಅದು ಮಕ್ಕಳ ತಗಾಗಿರ್ಬೋದು, ಇನ್ನು ಹೊರ್ಗಿನವ್ರ ತಗಾಗಿರ್ಬೋದು. ಅವಳ್ದು ಬಿಡಪ್ಪ, ನೀನು ಹೇಳಪ್ಪ, ಯಾಕೆ ಬೆಳಗ್ಗೆನೆ ಎತ್ತಾಗ ಹೋಗಿದ್ರಪ್ಪ?
ಹಾಸ್ಪಿಟಲ್ಗೆ ಹೋಗಿದ್ವಿ ಕಣಪ್ಪ. ಏನು ಹಾಸ್ಪಿಟಲ್ಗೆ ಹೋಗಿದ್ರೆ ಏನಾಗಿತ್ತಪ್ಪ? ಯಾರಿಗೇನಾಗೈತೆ? ಅಪ್ಪ ಯಾರಿಗೇನೂ ಆಗಿಲ್ಲ ಕಣಪ್ಪ, ಒಳ್ಳೆ ಸುದ್ದಿನೇ. ಇಷ್ಟು ದಿನ ಹಂಗೆ ನಮಗೆ ಮಕ್ಕಳಾಗಲಿಲ್ಲ ಮಕ್ಕಳಾಗಿಲ್ಲ ಅಂತ ಬಡ್ಕೊಂತಿದ್ರಲ್ಲ, ಅದ್ರ ಬಗ್ಗೆನೇ ತೋರಿಸ್ಕೊಂಬರಕ್ಕೆ ಹೋಗಿದ್ವಿ. ಹ್ಞೂ, ಯಾಕೋ ನೆನ್ನೆಯಿಂದನ ತಲೆ ಸುತ್ತುತ್ತಿತ್ತು ಪ್ರೇಮಂಗೆ, ಅದಕ್ಕೆ ಒಂದ್ಸರಿ ಹೋಗಿ ಚೆಕಪ್ ಮಾಡಿಸ್ಕೊಬರೋಣ ಅಂತ ಹೋಗಿದ್ವಿ. ಹೌದೇನೋ ರಮೇಶ, ಏನು ಹೇಳಿದ್ರ? ಅಪ್ಪ ಇನ್ನೊಂದು 7-8 ತಿಂಗಳೊಳಗೆ ನಿನ್ನ ತಾತ ಅನ್ನಿಸ್ಕೆಂತೀಯ.
ಅಂದ್ರೆ ಏನು ಹೇಳ್ತಿರೋದು ನೀನು? ನಾವು ಅವಾಗ ಗಂಗನ ಮಕ್ಕಳ ತಕ್ಕ ತಾತ ಅಜ್ಜಿ ಅನ್ನಿಸ್ಕೊಂಡಿದೀವಿ.
ಅದು ನನಗೆ ಗೊತ್ತಮ್ಮ, ಗಂಗನ ಮಗನ ತಗ ತಾತ ಅಜ್ಜಿ ಅನ್ನಿಸ್ಕೊಂಡಿದ್ರ ಅಂತ. ಇವಾಗ ನನಗೆ ಮಗಳೋ ಮಗನೋ ಬತ್ತಾನಲ್ಲ, ಅವ್ರ ತಗೋನು ತಾತ ಅಜ್ಜಿ ಅನ್ನಿಸ್ಕೊಂತೀರ. ದಿನ ಪ್ರೇಮನ ಹಂಗೇನೆ ಆಡ್ಕೊಂಡು ಹೋಯ್ಕೊಂತಿದ್ದಲ್ಲ, ಹ್ಞೂ, ಇವಾಗ ಅವಳು ಬಸ್ರಿ ಆಗೇಳಿ. ನಿಜವೇನು? ಹ್ಞೂ ಅಪ್ಪ, ಎಂಥ ಒಳ್ಳೆ ಸುದ್ದಿ ಕೊಟ್ರಮ್ಮ ಹಂಗೇನೆ. ಹ್ಞೂ, ಬೋಲ್ ಖುಷಿ ಆತಮ್ಮ. ಪ್ರೇಮ, ಸ್ವೀಟ್ ತಗೊಬಂದಿದ್ದೀವಲ್ಲ, ಬ್ಯಾಗ್ನಾಗ ಇದಾವಲ್ಲ ಕೊಡು.
ಸರಿ ರೀ, ತಗೊಳ್ಳಿ ಮಾವ.
ಬೋಲ್ ಸಂತೋಷ ಆಗ್ತೈತೆ ಕಣಮ್ಮ. ಹ್ಞೂ, ನನಗಂತೂ ಎಷ್ಟು ಖುಷಿ ಆಗ್ತೈತಂದರೆ, ಇಷ್ಟು ದಿನ ನಮ್ಮ ಮನೆಗೊಂದು ಮಗ ಇಲ್ಲಲ್ಲ ಅನ್ಕೊಂತಿದ್ದೆ. ಆದರೆ ನಿಮ್ಮ ಅತ್ತೆ ಥರ ಚುಚ್ಚು ಮಾತಾಡಬೇಕು ಅಂತ ಹಂಗೇನು ಅನ್ನಿಸ್ತಿರ್ಲಿಲ್ಲ. ಆ ದೇವರು ಯಾಕಪ್ಪ ಇಂಥ ಕಾಯಿಲೆಗಳು ಕೊಡ್ತಾನೆ, ನಮ್ಮ ಮನೆಗೂ ಒಂದು ಮಗು ಕೊಡಪ್ಪ ಅಂತ ಬೇಡ್ಕೊಂತಿದ್ದೆ ಕಣಮ್ಮ. ಇವತ್ತು ಬೋಲ್ ಖುಷಿ ಆಯ್ತು, ನನಗಂತೂ ತುಂಬ ಸಂತೋಷ ಆಗ್ತೈತೆ.
ತಗೊಳ್ಳಿ ಅತ್ತೆ, ಇಷ್ಟು ದಿನ ನನ್ನ ಮೇಲೆ ಹಂಗೇನೆ ಹಂಗೆ ಯಾವಾಗೂ ಕತ್ತಿ ಮಸೀತಿದ್ರಲ್ಲ, ತಗೊಳ್ಳಿ, ತಗೊಂಡು ತಿಂದು ಖುಷಿ ಪಡಿ. ಏನೇ ನನಗೆ ಮಕ್ಕಳಾಗಲ್ಲ, ಹಂಗೆ ಬಂಜೆ ಥರ ಇದ್ಬಿಡ್ತೀನಿ, ಒಳ್ಳೇನೆ ಬರಡು ಭೂಮಿ ಥರ, ನಿನ್ನ ಮೊಡ್ಲಾಗ ಏನೇನೋ ಮಕ್ಕಳು ಇರ್ತಾವೋ ಇಲ್ವೋ ಅಂತೆಲ್ಲ ನನ್ನೇನೇನೋ ಅಂತಿದ್ರಲ್ಲ ಇಷ್ಟು ದಿನ, ಅವನ್ನೆಲ್ಲ ಮನ್ಸಾಗಿ ಇಕ್ಕೊಂಡೆ ಈ ಟೈಮ್ ಬರಲಿ ಅಂತ. ಇನ್ಮೇಲೆ ನನ್ನ ಟೈಮು ನೋಡ್ರಿ, ನೀವು ಒಂದಿದ್ದೆಲ್ಲ ಸುಳ್ಳಾಗಿ ನನ್ನ ಹೊಟ್ಟೆಗೂ ಒಂದು ಮಗು ಇದೆ. ಆದ್ರೂ ಅರ್ಥ ಆಯ್ತಾ, ಯಾರೂ ಕೇವಲವಾಗಿ ಮಾತಾಡಬಾರ್ದು ಅಂತ. ತಗೊಳ್ಳಿ, ಸ್ವೀಟ್ ತಿಂದು ಖುಷಿ ಪಡಿ. ನಿಮಗೆ ಒಂದು ಮೊಮ್ಮಗನ ಮೊಮ್ಮಗಳು ಬರ್ತಾರೆ. ಹ್ಞೂ ಹ್ಞೂ ಆಯ್ತು ಹೇಳು. ಆಹಾ ಹಾ, ಹಂಗೆ ಇವಾಗ ಬಸ್ರಿ ಆಗಿದ್ನಂತ ಏನು ಹಂಗೆ ಮಾತು ಜಾಸ್ತಿ ಆಗ್ಬಿಟ್ಟವೆ. ನಾನೇನು ಜಾಸ್ತಿ ಮಾತಾಡ್ತಿಲ್ಲ ಅತ್ತೆ, ನೀವು ಹೇಳಿದ್ದನ್ನೇ ಹೇಳ್ದೆ. ತಗೊಳ್ಳಿ, ಮೈಸೂರುಪಾಕ್ ತಿಂದು ತಂಪು ಮಾಡ್ಕೊಳ್ಳಿ. ಆತ ಹೇಳು. ಹಾಂ, ನನಗೂ ಖುಷಿ ಆಗ್ತೈತೆ. ಈ ಖುಷಿ ಎಷ್ಟು ದಿನನೋ ನಾನು ನೋಡ್ತೀನಿ ಬಿಡಿ.
ನಿನ್ನ ಆರೋಗ್ಯ ಹೆಂಗೈತಮ್ಮ? ಡಾಕ್ಟ್ರು ಏನು ಹೇಳಿದ್ರಮ್ಮ?
ನನ್ನ ಆರೋಗ್ಯ ಚೆನ್ನಾಗೈತೆ ಮಾವ, ಯಾವ ಪ್ರಾಬ್ಲಮ್ಮು ಇಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಒಂದು ಸ್ವಲ್ಪ ದಿನ ಟ್ಯಾಬ್ಲೆಟ್ ಯೂಸ್ ಮಾಡ್ಬೇಕು ನಾನು. ಮುಂಚೆ ಥೈರಾಯ್ಡ್ ಇತ್ತಲ್ಲ ಅದು, ಯಾಕಂದರೆ ಅದು ಮಗುಗೆ ಬರೋ ಚಾನ್ಸಸ್ಸು ಇರುತ್ತಂತೆ. ಅದಕ್ಕೇ ಒಂದು ಸ್ವಲ್ಪನ ಟ್ಯಾಬ್ಲೆಟು ಇನ್ನೂ ಒಂದು ಸ್ವಲ್ಪ ದಿನ ಕಂಟಿನ್ಯೂ ಮಾಡೋಕ್ಕೆ ಹೇಳರೆ ಮಾವ.
ಹಂಗ ಅಮ್ಮ, ನಿನ್ನ ಆರೋಗ್ಯ ಮಗಿನ ಆರೋಗ್ಯ ಚೆನ್ನಾಗಿ ನೋಡ್ಕೆ. ಸರಿ ಅಮ್ಮ, ನಿನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೆ, ನಾನು ಇನ್ನೇನು ಹೇಳೋಕ್ಕಾಗಲ್ಲ. ನಿನ್ಗೇನಾದ್ರು ಬೇಕಂದ್ರೂ ಯಾತೆ ತಿನ್ಬೇಕಂದ್ರೂ ಯಾತನ ಹೊರಗಿಂದು ತಿನ್ಬೇಕಂದ್ರೂ ನನಗೆ ಕೇಳು, ತಂದು ಕೊಡ್ತೀನಿ. ಖುಷಿ ಖುಷಿಯಾಗಿರಮ್ಮ, ನಿಮ್ಮ ಅತ್ತೆ ಬಗ್ಗೆ ತಲೆ ಕೆಡಿಸ್ಕೋಬೇಡ.
ಸರಿ ಮಾವ, ಅವ್ರು ನನ್ನ ತಂಟೆಗೆ ಬರದೇ ಇದ್ದರೆ ನಾನೇನು ಅವ್ರ ತಂಟೆಗೆ ಹೋಗಲ್ಲ.
ಖುಷಿ ವಿಚಾರನ ನಿಮ್ಮ ಅಮ್ಮಯ್ಯವ್ರಿಗೂ ಗಂಗಾ ಅವ್ರಿಗೂ ಹೇಳಿದ್ರೆ? ಇನ್ನೂ ಇಲ್ಲಪ್ಪ, ಇವಾಗ ಫೋನ್ ಮಾಡ್ತೀವಿ. ಸರಿ ಆಯಿತು, ಹೇಳ್ರಿ. ಹ್ಞೂ, ಗಂಗಾನು ಪಾಪ ಕೇಳಿ ಖುಷಿ ಪಡ್ತಾಳೆ. ಆಯ್ತಪ್ಪ, ಇವಾಗೇ ಫೋನ್ ಮಾಡ್ತೀವಿ.
ಈಗ ಖುಷಿ ಆಯ್ತೇನೆ ನಿನಗೆ?
ಹ್ಞೂ ರೀ, ನಿನ್ನೆಯಿಂದ ನನಗೆ ಭಯ ಆಗ್ತಿತ್ತು. ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ತುಂಬ ಖುಷಿ ಆಗ್ತಿದೆ ಕನ್ಫರ್ಮ್ ಆದಮೇಲೆ. ಅತ್ತಿಗೆಗೂ ಅಮ್ಮಂಗೂ ಫೋನ್ ಮಾಡಿ ಹೇಳೋಣ ರೀ.
ಸರಿ ಕಣೆ ಆಯಿತು, ನಿನ್ನ ಹತ್ರನೇ ಮೊಬೈಲ್ ಇದ್ದರೆ ತಗೋ, ಅದರಲ್ಲೇ ಮಾಡಿ ಹೇಳೋಣ.
ಅಯ್ಯೋ, ಅತ್ತಿಗೆ ಫೋನಿಗೆ ಯಾಕೋ ಹೋಗ್ತಿಲ್ಲ ಕಣ್ರಿ, not reachable ಅಂತ ಬರ್ತಿದೆ.
ಹೌದೇನೆ? ಹೋಗ್ಲಿ, ಗೌರಿ ಅತ್ತೆ ನಂಬರಿಗಾದರೂ ಫೋನ್ ಮಾಡು, ಮನೆಗೆ ಇರ್ತಾರಲ್ಲ.
ಹಾಂ ಸರಿ ಆಯಿತು. ಯಾರು?
ಅತ್ತೆ, ನಾನು ಅತ್ತೆ ರಮೇಶ. ಗಂಗಂಗೆ ಫೋನ್ ಮಾಡಿದರೆ ಯಾಕೋ not reachable ಅಂತ ಬರ್ತೈತೆ, ಏನು ಚಾರ್ಜಿಗೆ ಹಾಕಿತ್ತೋ ಇಲ್ವೋ, ಅದಕ್ಕೇ ಫೋನ್ ಮಾಡಿದ್ವಿ. ಇದ್ದಾಳ ಅತ್ತೆ ಗಂಗಾ?
ಗಂಗಾ ಇಲ್ಲೇ ಇದ್ದಾಳೆ, ಕೊಡ್ತೀನಿ ನೋಡು. ಮಾತಾಡೋ ರಮೇಶ, ಲೌಡ್ ಸ್ಪೀಕರ್ಗೆ ಇಕ್ಕಿದ್ದೀನಿ.
ಅಕ್ಕ, ನಿನ್ಗೊಂದು ಖುಷಿ ವಿಚಾರ ಕಣೆ, ಗುಡ್ ನ್ಯೂಸ್ ಕಣೆ.
ಏನೋ ಅದು?
ನೀನು ಸೋದರತ್ತೆ ಆಗ್ತಿದ್ಯಾ ಕಣೆ.
ಅಂದರೆ ಅತ್ತಿಗೆ, ನಾನು ನಿಮ್ಮ ತಮ್ಮ ಅಪ್ಪ ಅಮ್ಮ ಆಗ್ತಿದ್ದೀವಿ. ನಾನು ಪ್ರೆಗ್ನೆಂಟ್ ಅತ್ತಿಗೆ. ಹೌದಾ? ನನಗಂತೂ ತುಂಬ ಖುಷಿ ಆಯಿತು ಕಣ್ರು, ಕಂಗ್ರ್ಯಾಚುಲೇಷನ್ಸ್ ಕಣ್ರು ನಿಮ್ಮಿಬ್ರಿಗೂ. Thank you ಅತ್ತಿಗೆ.
Thanks ಕಣೆ.
ಹ್ಞೂ, ಹಂಗಾದ್ರೆ ಇಷ್ಟು ದಿನಕ್ಕೆ ಸುದ್ದಿ ಕೊಟ್ಟೆ ಅನ್ನು. ನಿಮ್ಮ ಅಮ್ಮ ಯಾವಾಗ ಬರೇನೆ ಆ ದೇವರು ಈ ದೇವರು ಅಂತ ಹೇಳಿ ನನ್ನ ಮಕ್ಳಿಗೆ ಮಕ್ಕಳಾಗ್ತಿಲ್ಲೋ ಯಾಕೋ ಇಬ್ರಿಗೂ ದೊಡ್ಡಳ್ಗೂ ಆಗ್ತಿಲ್ಲ ಸಣ್ಣಳ್ಗೂ ಆಗ್ತಿಲ್ಲ ಅಂತ ಇಷ್ಟು ದಿನನ ಆ ದೇವರು ಈ ದೇವರು ಅಂತ ಹೋಗಿದ್ಕುನು ಸಾರ್ಥಕ ಆಯ್ತನ್ನು. ದೊಡಮ್ಮ, ಹ್ಞೂ ಹೆಂಗೋನೋ ಎಲ್ಲ ಒಳ್ಳೇದೇ ಆಯ್ತು. ಅದು ಅಮ್ಮನ ನಂಬಿಕೆ. ಆದ್ರೆ ನನಗೇನೋ ನನಗೆ ಥೈರಾಯ್ಡ್ ಇತ್ತು, ಆ ಪ್ರಾಬ್ಲಮ್ ಕಡಿಮೆ ಆದಮೇಲೆ ಹಿಂಗಾಗೈತೆ ಅಂತ ನನಗನ್ಸುತ್ತೆ. ಹೋಗ್ಲಿ ಬಿಡು, ಅಮ್ಮನ ನಂಬಿಕೆ ಯಾಕೆ ಹಾಳು ಮಾಡನಿ, ಅವ್ರವ್ರ ನಂಬಿಕೆ ಅವ್ರಿಗೆ ಬಿಟ್ಟಿದ್ದಲ್ವೇ. ಅದು ಸರಿನೇ ಬಿಡು. ಹೆಂಗೋ ಒಂದು ಒಳ್ಳೆ ಸುದ್ದಿ ಕೊಟ್ರಿ, ನಮಗೂ ಖುಷಿ ಆಯ್ತು. ಮತ್ತೆ ಇದಕ್ಕೆ ಏನು ಸ್ವೀಟು ಗೀಟು ಇಲ್ವೇನೆ? ಪಾರ್ಟಿ ಆಯ್ತು ಕೊಡಲ್ವೇನ್ರಿ?
ಕೊಡ್ತೀವತ್ತೆ, ಯಾಕೆ ಕೊಡ್ದಂಗಿರ್ತೀವಿ, ಬರ್ರಿ ನಮ್ಮೂರಿಗೆ, ಒಳ್ಳೆ ಪಾರ್ಟಿನೇ ಕೊಡ್ತೀವಿ.
ಇಲ್ಲಪ್ಪ, ನಾವೀಗ ಬರೋ ಮಟ್ಟಕ್ಕಿಲ್ಲ, ನೀವೇ ಬೇಕಾದ್ರೆ ಬರ್ಮೇನ್ರಿ. ನಮ್ಮ ಇನ್ನೇನು ಶ್ರಾವಣ ಬಂತಲ್ಲ, ಈ ಸೋಮವಾರದಿಂದ ಶ್ರಾವಣ ಶುರು ಆಗ್ತೈತೆ, ಅದಕ್ಕೇನೆ ಗೃಹ ಪ್ರವೇಶ ಮಾಡ್ತೀವಿ, ಅವಾಗ ನೀವೇ ಬರುವೆ ಅಂತ ತಗೊಳ್ರಿ. ಸರಿ ದೊಡ್ಡಮ್ಮ, ಅವಾಗೇ ಕೊಡ್ತೀವಿ ಬಿಡು. ನನಗೂ ತುಂಬ ಖುಷಿ ಆಯಿತು ರಮೇಶ. ನಿನ್ನ ಆರೋಗ್ಯ ಹುಷಾರು ಪ್ರೇಮ, ಚೆನ್ನಾಗಿ ನೋಡ್ಕೆ. ಹಂಗೇನೆ ಇಲ್ಲಿ ನಿಮ್ಮ ಅಮ್ಮ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರ ಇನ್ನೂ ಇಲ್ವಾ? ನಾವೇ ಹೇಳ್ಬೇಕಾ? ನಾನೇ ಫೋನ್ ಮಾಡಿ ಹೇಳ್ತೀನಿ ಅದಕ್ಕೆ ಅಮ್ಮ ಅಪ್ಪಂಗೆ. ತುಂಬ ಖುಷಿ ಪಡ್ತಾರೆ ಅಮ್ಮ ಅಂತೂ. ಇಷ್ಟು ದಿನ ದೇವರು ದಿವುಂಡ್ರು ಅಂತ ಹೇಳಿ ಅಲ್ಲೋಗಿ ಹೂವು ಕೇಳ್ತೀನಿ ಇಲ್ಲೋಗಿ ಶಾಸ್ತ್ರ ಕೇಳ್ತೀನಿ ಅಂತ ಬರೀ ಇದೇ ಮಾಡ್ತಿತ್ತು. ಇವಾಗ ಈ ನ್ಯೂಸ್ ಹೇಳಿದ್ರೆ ತುಂಬ ಖುಷಿ ಪಡ್ತಾರೆ. ಸರಿ ಅಮ್ಮ ಆಯಿತು, ತುಂಬ ಖುಷಿ ಆಯಿತು. ಆರೋಗ್ಯ ಚೆನ್ನಾಗಿ ನೋಡ್ಕೆ ಪ್ರೇಮ. ಸರಿ ಆಯಿತು, ಓಕೆ ಇಡೋಣ. ಆತ್ಗೆ ಓಕೆ ಬಾಯ್. ಸರಿ, ನಾನು ನಮ್ಮ ಅಮ್ಮ ಅಪ್ಪಂಗೆ ಒಂದ್ಸರಿ ಫೋನ್ ಮಾಡಿ ಬರ್ತೀನಿ.
ಹಾಂ ಆಯ್ತು ಹೋಗು. ಹಂಗೆ ನಿಮ್ಮ ಅಕ್ಕಂಗೂ ಎಲ್ಲರಿಗೂ ಫೋನ್ ಮಾಡಿ ಹೇಳ್ಬಿಡು.
ರೀ ಹೇಳ್ತೀನಿ. ಅಮ್ಮಯ್ಯ, ಇಷ್ಟು ದಿನ ಆಗಲಿಲ್ಲ ಆಗಲಿಲ್ಲ ಅಂತಿದ್ರು ಮಕ್ಕಳು ಪ್ರೇಮಂಗೆ. ಹೆಂಗೋನೋ ಆ ದೇವರು ಒಂದು ಫಲ ಅಂತ ಕೊಟ್ಬಿಟ್ಟ. ಹೆಂಗೋನೋ ಅವಳು ಮೊದಲು ತುಂಬಿಸ್ಬಿಟ್ಟ ಬಿಡು. ನನಗೂ ತುಂಬ ಖುಷಿ ಆಯ್ತತೆ. ನನಗೂ ಅದೇ ಭಯವಾಗ್ತಿತ್ತಮ್ಮ, ನಾವು ಹೇಳಿ ಏನು ಕೊಡ್ಸಿದೀವಿ ಅಂತ ಹೇಳ ನಮ್ಮ ಮಕ್ಕಳಾಗ್ಲಿಲ್ಲ ಅಂದರೆ ನಿಮ್ಮ ಅಮ್ಮ ಎಲ್ಲೋ ಅಂತಾಳೋ ಅಂತ ನನಗೆ ಭಯವಾಗ್ತಿತ್ತು. ಏನೋ ಯಾತ ಥೈರಾಯ್ಡ ಪೈರಾಯ್ಡ ಐತೆ, ಅದು ಕಮ್ಮಿ ಆದ್ಮೇಕೆ ಆಗುತ್ತೇನೋ ಅಂತ ನಾನು ಸುಮ್ಕಿದ್ದೆ. ಇಲ್ಲ ಅಂದ್ರೆ ನಿಮ್ಮ ಅಮ್ಮ ನಮ್ಮ ಮೇಲೆ ಗಲಾಟೆಗೆ ಬರ್ತಿದ್ಲು. ಹೆಂಗೋ ಒಳ್ಳೇದಾತ್ ಬಿಡತ್ತ. ನಮ್ಮ ಅಮ್ಮ ಎಲ್ಲದಕ್ಕೂ ಅಂತಾರೆ ಬಿಡಿ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸರಿ ಅಮ್ಮ, ಹ್ಞೂ ನಾನು ಹಂಗೆ ಅಪ್ಪಣ್ಣಿನ ಹೋಗಿ ಕರ್ಕೊಂಬತ್ತೀನಿ, ಹೋಗಿ ನೋಡೆಗೆ ಹೋಗೇನೆ ಅವನು ಕರ್ಕೊಂಬತ್ತೀನಿ. ಸರಿ ಅತ್ತೆ ಆಯಿತು.